ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವಿಶೇಷವಾಗಿ ನೋಡಿ, ನಮ್ಮ ಒಂದು ದೈನಂದಿನ ಜೀವನ ಬಹಳ ಸುಭಿಕ್ಷೆಯಿಂದ ಸುಲಲಿತವಾಗಿ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು. ಆ ಒಂದು ಜೀವನದಲ್ಲಿ ಕಪ್ಪು ಚುಕ್ಕೆ ಬರಬಾರ್ದು, ತೊಂದರೆಗಳು ಬರಬಾರ್ದು, ಜಂಜಾಟಗಳು ಆಗಬಾರ್ದು. ಬಹಳ ಕಷ್ಟಪಟ್ಟು ಕಷ್ಟಪಟ್ಟು ದಿನೇಕವಾಗಿ ನಿತ್ರಾಣ ಸ್ಥಿತಿಯಲ್ಲಿ ಹೋಗುವಂಥದ್ದು ಸಹ ಬೇಡ. ಆದಷ್ಟು ಜೀವನ ಅನ್ನೋದು ಸ್ವಚ್ಛಂದವಾಗಿ ಶುಭ್ರತೆಯಿಂದ ಸಾಗಿಸ್ಬೇಕು. ಆ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಪುಣ್ಯ. ನಾವು ಮಾಡುವಂತಹ ಪುಣ್ಯ, ನಾವು ಮಾಡುವಂತಹ ಒಂದು ಒಳ್ಳೆಯ ಕೆಲಸಗಳು ನಮ್ಮ ಜೀವನವನ್ನು ಅಭ್ಯುದಯಕ್ಕೆ ತೆಗೆದುಕೊಂಡು ಹೋಗುತ್ತೆ. ನಮ್ಮಲ್ಲಿ ಪಾಪಕರ್ಮಗಳು ಹೆಚ್ಚಾದಾಗ, ನಾವು ಇನ್ನೊಬ್ಬರಿಗೆ ಕೇಡು ಬಯಸಿದಾಗ ಅಥವಾ ನಮ್ಮಿಂದ ಯಾರಿಗಾದ್ರೂ ತೊಂದರೆ ಆದಾಗ ನಮ್ಮ ಜೀವನ ಕರ್ಮದ ಗತಿಯಲ್ಲಿ ಸಾಗುತ್ತೆ. ಇವತ್ತು ಚಂದ ಇರ್ಬೋದ್ರಿ, ದೊಡ್ಡ ವಿಷಯ ಅಲ್ಲ. ನಾಳೆ ಏನಾಗುತ್ತೋ ಯಾರಿಗೊತ್ತು, ಯಾವ ರೀತಿಯಲ್ಲಿ ಭಗವಂತ ಕೊಡ್ತಾನೆ ಯಾರಿಗೊತ್ತು, ಅದು ದೈವಲೀಲೆ. ಇವತ್ತು ಕಷ್ಟ ಕೊಟ್ಟವನು ಉಪ್ಪರಿಗೆಯಲ್ಲಿ ಇರ್ಬೋದು, ನಷ್ಟ ಅನುಭವಿಸ್ತವನು ಕಷ್ಟ ತಗೊಂಡವನು ಕೆಳಮಟ್ಟಕ್ಕೆ ಇಳಿಬೋದು. ಆದರೆ ಕಷ್ಟ ಕೊಟ್ಟವನು ಅದೇ ರೀತಿಯಲ್ಲಿ ಇರ್ತಾನ, ಅದು ಸುಳ್ಳು. ಅವನೂ ಸಹ ಅನುಭವಿಸ್ಬೇಕು, ಮುಂದೊಂದು ದಿನ ಇದೆ, ಅಲ್ಲಿ ಗಂಟ ನೋಡಿ. ಆದರೆ ಆ ಜೀವನದಲ್ಲಿ ಪುಣ್ಯತೆಯನ್ನು ಪಡೆದು ಸಮಸ್ಯೆಗಳನ್ನು ತೊಲಗಿಸಿ ಜಂಜಾಟಗಳನ್ನು ಸರಿಪಡಿಸ್ಕೊಂಡು ಒಂದು ಉತ್ತಮ ರೀತಿಯಾದಂಥ ಒಂದು ವ್ಯವಸ್ಥೆಗೆ ಸಾಗಬೇಕು. ಅದು ಮನುಷ್ಯನ ಕರ್ಮ, ಧರ್ಮ, ಜೀವನ. ಇಂತಹ ಒಂದು ವ್ಯವಸ್ಥೆಯಲ್ಲಿ ನಮಗೆ ಆಗ್ತಕ್ಕಂಥ ಆಗಿದ್ದಾಗೆ ಅವಘಡಗಳು, ಆಘಾತಗಳು, ಸಮಸ್ಯೆಗಳು, ಮಾನಾಪಮಾನ, ತೊಂದರೆಗಳು ಎಲ್ಲವನ್ನ ಸರಿಪಡಿಸಬೇಕು. ಮೇನ್ ಮುಖ್ಯ ನೆಮ್ಮದಿ ಬೇಕು, ಸಂತೋಷ ಬೇಕು, ಒಂದು ಸವಲತ್ತು ಸೌಲಭ್ಯ ಬೇಡವಂತಹ ಒಂದು ಪರಿಸ್ಥಿತಿ ಬರಬಾರ್ದು. ಇಷ್ಟೇ ಜೀವನ. ಈ ಒಂದು ಸ್ಥಿತಿಗತಿಗಳು ಒದಗಬೇಕು, ನಿಮ್ಮ ಜಂಜಾಟಗಳು ಸಮಸ್ಯೆಗಳು ತೊಲಗಿಸ್ಬೇಕಂದ್ರೆ ನಿಮ್ಮಲ್ಲಿ ಪುಣ್ಯಗಳನ್ನೋದು ಅಕೌಂಟ್ ಇದ್ದ ಹಾಗೆ. ಆ ಅಕೌಂಟಲ್ಲಿ ಪುಣ್ಯ ಪ್ರಾಪ್ತಿ ಅಂದರೆ ನೀವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀರಾ ಅದು ಶುಭ್ರತೆಯಿಂದ ಮತ್ತೆ ಚಿಲುಮೆಗೆ ತೆಗೆದುಕೊಂಡು ಹೋಗುತ್ತೆ. ಕಷ್ಟದಲ್ಲಿ ಬಿದ್ದಿದ್ದೀರಂತ ಯಾರ್ದೋ ತಲೆ ಹೊಡೆಯೋದು ಬೇಡ, ಕಷ್ಟದಲ್ಲಿದ್ದೀವಂತ ಕಳ್ಳತನ ಮಾಡೋದು ಬೇಡ, ಕಷ್ಟದಲ್ಲಿದ್ದೀವಂತ ಇನ್ನೊಬ್ರಿಗೆ ಮೋಸ ಮಾಡೋದು ಬೇಡ. ಎಲ್ಲರಿಗೂ ಸೇರಿಸೇ ಅದು ವಿಷಯ. ನಾನು ಮಾಡಿದ್ದ ಕರ್ಮ ನನಗೆ. ಹಾಗಾಗಿ ತಾವು ಕಷ್ಟದಲ್ಲಿರಲಿ, ಸುಖವಾಗಿರಲಿ, ದಿನಂಪ್ರತಿ ಪುಣ್ಯ ಪ್ರಾಪ್ತಿ ಗಳಿಸಿ ಪುಣ್ಯ ಕೆಲಸವನ್ನು ಮಾಡಿ. ಇದರಿಂದ ನಿಮ್ಮ ಜೀವನ, ನಿಮ್ಮ ಮುಂದಿನ ಸಂತಾನ ಸಂತತಿ ಎಲ್ಲವೂ ಸಹ ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೆ ನೋಡಿ, ಪುಣ್ಯ ಗಳಿಸಲಿಕ್ಕೆ ಬಹಳಷ್ಟು ಮಾರ್ಗಗಳಿದ್ದಾವೆ. ಆದರೆ ಈ ಕೆಲವು ಮಾರ್ಗಗಳನ್ನು ನಾನು ತಿಳಿಸೋದ್ರಿಂದ ಖಂಡಿತ ಬಹಳ ಅತ್ಯಂತ ವೇಗವಾಗಿ ನಿಮ್ಮ ಸಮಸ್ಯೆಗಳಿಂದ ಹೊರಗಡೆ ಬಂದು ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಿಸಲಿಕ್ಕೆ ಅನುವು ಮಾಡಿಕೊಡುತ್ತೆ ಎಂಬುದಾಗಿ ನನ್ನ ಒಂದು ನಂಬಿಕೆ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮಾಡೋದು ಬಿಡೋದು ನಿಮ್ಮ ಇಚ್ಛೆ.
ಮೊದಲನೇದಾಗಿ ಹೇಳಬೇಕಂತಂದ್ರೆ ಹಸುವಿಗೆ ಹುಲ್ಲು ನೀಡತಕ್ಕಂಥದ್ದು, ಮೇವನ್ನು ನೀಡತಕ್ಕಂಥದ್ದು. ಇದರಿಂದ ಮನೆಯವರ ನೋವು, ಮನೆಯ ಸಮಸ್ಯೆ, ಮನೆಯ ಜಂಜಾಟಗಳು ಪರಿಹಾರ ಆಗುತ್ತೆ ದಿನಂಪ್ರತಿ ಈ ಕೆಲಸ ಮಾಡೋದ್ರಿಂದ. ಎರಡನೇದಾಗಿ ಪಕ್ಷಿಗಳಿಗೆ ಆಹಾರ ನೀಡೋದು. ಪಕ್ಷಿಗಳಿರ್ತದೆ, ಅದಕ್ಕೆ ಧಾನ್ಯ ಏನಾದರೂ ಒಂದು ಆಹಾರವನ್ನು ನೀಡೋದ್ರಿಂದ ನಿಮ್ಮ ಉದ್ಯೋಗ, ವ್ಯಾಪಾರ, ಫೈನಾನ್ಷಿಯಲ್ ಆಗಿ ಬೆಳವಣಿಗೆ ಆಗಲಿಕ್ಕೆ ಉತ್ತಮವಾದಂಥ ವೇದಿಕೆ, ರಹದಾರಿ ನಿಮಗೆ ಒದಗಿಸುತ್ತೆ. ನಾಯಿಗೆ ಆಹಾರ ನೀಡೋದು, ಶ್ವಾನ ನಾಯಿಗೆ ಆಹಾರ ನೀಡೋದ್ರಿಂದ ಶತ್ರು ಸಮಸ್ಯೆ, ಶತ್ರುಗಳು ನೋಡಿ ಜನಗಳಾಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಭಯನೂ ಆಗಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಇರತಕ್ಕಂಥ ವಿಚಾರಗಳೇನಿದ್ದಾವೆ ಅವೆಲ್ಲವನ್ನ ಸರಿಪಡಿಸಲಿಕ್ಕೆ ಈ ಶತ್ರು ಸಮಸ್ಯೆ ಎಂಬುದಾಗಿ ಪರಿಹಾರ ಉಪಾಯವಾಗಿ ನಾಯಿಗೆ ಆಹಾರ ನೀಡತಕ್ಕಂಥ ಒಂದು ವ್ಯವಸ್ಥೆ ಮಾಡಿ. ನಂತರ ಮೀನಿಗೆ ಹಿಟ್ಟಿನ ಉಂಡೆಯನ್ನು ನೀಡ್ತಕ್ಕಂಥದ್ದು. ಯಾವುದಾದ್ರೂ ನಿಮ್ಮ ಧಾನ್ಯವನ್ನು ತೆಗೆದುಕೊಂಡು ಹಿಟ್ಟನ್ನು ಮಾಡಿ ಆ ಮೀನಿಗೆ, ಈ ಅಕ್ವೇರಿಯಂ ಇರ್ಬೋದು ಅಥವಾ ಕೊಳದಲ್ಲಿರ್ಬೋದು, ನದಿಯಲ್ಲಿರ್ಬೋದು, ಎಲ್ಲಾದರೂ ಕೆರೆಯಲ್ಲಿ ಆ ಮೀನಿಗೆ ಆಹಾರವಾಗಿ ನೀಡ್ತಕ್ಕಂಥದ್ರಿಂದ ಖಂಡಿತವಾಗಿ ಕಳೆದು ಹೋದ ಸಮೃದ್ಧಿ, ಸಂತೋಷ, ಒಂದು ಪರಿಪಕ್ವತೆ ಎಲ್ಲವೂ ಸಹ ಮರುಕಳಿಸುತ್ತೆ ಎಂಬುದಾಗಿ ನಂಬಿಕೆ. ಹಾಗಾಗಿ ಈ ಕೆಲಸವನ್ನು ಮಾಡಿ. ತದನಂತರವಾಗಿ ತಂದೆ ತಾಯಿಯರ ಸೇವೆ ಮಾಡ್ತಕ್ಕಂಥದ್ದು, ಗುರು ಹಿರಿಯರ ಸೇವೆ ಮಾಡೋದು, ವೃದ್ಧ ಜನಗಳ ಸೇವೆ ಮಾಡ್ತಕ್ಕಂಥದ್ದು. ಈ ಸೇವೆ ಏನಿದೆ ನಿಮಗೆ ಸದಾ ಸುಖಿಯನ್ನಾಗಿಸುತ್ತೆ, ರೋಗವನ್ನು ತೊಲಗಿಸುತ್ತೆ, ಆರೋಗ್ಯ ನೀಡುತ್ತೆ. ಇದನ್ನು ಬಹಳ ತಾವು ವಿವೇಚನೆಯಿಂದ ಮಾಡೋದು ಒಳ್ಳೆಯದು. ವಯಸ್ಸಾದವರಿಗೆ ನೋವು ಕೊಡೋದು, ತಂದೆ ತಾಯಿಯರಿಗೆ ಅಲಕ್ಷ್ಯ ಮಾಡ್ತಕ್ಕಂಥದ್ದು ಬೇಡ. ಅವರ ವಿಚಾರಗಳನ್ನು ತಾವು ಮನಸ್ಸಿಗೆ ತಗೊಂಡು ಒಂದು ಒಳ್ಳೆಯ ನಿರ್ಧಾರವಾಗಿ ಮಾಡಿಕೊಂಡೋಗಿ, ಅಥವಾ ತೋರಿಕೆಗಾಗಿ ಮಾಡೋದು ಬೇಡ. ನಿಮ್ಮ ಆತ್ಮದಲ್ಲಿರಲಿ ಅವ್ರಿಗೆ ಕೊಡುವಂಥ ಒಂದು ಗೌರವವನ್ನು. ಕೊನೆಯದಾಗಿ ಹೇಳಬೇಕಂತಂದರೆ ಧರ್ಮಕ್ಕಾಗಿ ಹೋರಾಡಿ. ಧರ್ಮ ಅಂದ್ರೇನು? ಒಳ್ಳೆಯದು. ಧರ್ಮ ಅಂದ್ರೇನು? ಕೆಟ್ಟದ್ದರ ವಿರುದ್ಧವಾಗಿರ್ತಕ್ಕಂಥ ಒಳ್ಳೆಯದು. ಧರ್ಮ ಅಂದ್ರೇನು? ಶುಭ್ರತೆ, ಸಂಸ್ಕಾರ, ಆಚಾರ, ವಿಚಾರ ಎಲ್ಲದಕ್ಕೂ ನಾವು ಧರ್ಮ ಎಂಬುದಾಗಿ ಹೇಳ್ತೀವಿ. ಯಾವುದೋ ಒಂದು ರಿಲಿಜನ್ನಿಂದ ಇದು ಈ ಧರ್ಮ, ಅದು ಆ ಧರ್ಮ. ಎಲ್ಲಿ ಸತ್ಯ ಇದೆ, ಎಲ್ಲಿ ಧರ್ಮ ಇದೆ ಎಂದು, ಎಲ್ಲಿ ಒಳ್ಳೆದಿದೆ ಅದೇ ಒಂದು ಧರ್ಮವಾಗಿ ಮೇಳೈಸುತ್ತೆ. ಆ ಧರ್ಮದ ಪ್ರಕಾರವಾಗಿ ಹೋರಾಡಿ. ಎಲ್ಲ ಒಂದು ಸುಳ್ಳು ಕೇಳ್ತೀರಾ, ಅವನು ಎಷ್ಟೋ ಬಲಾಢ್ಯನಿರ್ತಾನೆ, ಅವನಿಂದ ನಿಮ್ಗೆ ಏನೋ ಆಗುತ್ತೆ ಅನ್ನೋ ಆಸೆಗೋಸ್ಕರ ಅವನ ಪರ ಪರವಾಗಿ ತಾವು ಹೋದರೆ ಅದು ತಪ್ಪು.
ಏನೇ ಇರಲಿ, ಸತ್ಯದ ಒಂದು ವಿಷಯವಾಗಿ, ನಿಮ್ಮ ಮನಸ್ಸಿಗೆ ತೋಚಿದ್ದ ವಿಷಯವಾಗಿ, ಯಾವುದು ಸರಿ ಯಾವುದು ತಪ್ಪು ಇದರ ಬಗ್ಗೆ ನಿರ್ಧರಿತವಾಗಿ ಹೋರಾಟ ಮಾಡದೆ ಧರ್ಮದ ಒಂದು ರಕ್ಷಣೆ. ಧರ್ಮೋ ರಕ್ಷತಿ ರಕ್ಷಿತ ಎಂಬುದಾಗಿ ಹೇಳ್ತೇವೆ. ಧರ್ಮವನ್ನು ಕಾಪಾಡಿದ್ರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ. ಇದನ್ನು ಮಾಡಿ ಖಂಡಿತ ಈ ಒಂದು ವ್ಯವಸ್ಥೆಗೆ ಹೋಗಿ ನಿಮ್ಮ ಜೀವನವನ್ನು ಅಭ್ಯುದಯ ಮಾಡಿ, ತಮ್ಮ ಜೀವನವನ್ನು ಸಾರ್ಥಕತೆ ಮಾಡಿ. ಇಂತಹ ಒಳ್ಳೆಯ ಗುಣಗಳು ನಿಮ್ಮಲ್ಲಿರ್ತಕ್ಕಂಥ ಸಂಕಷ್ಟಗಳನ್ನು ಬಗೆಹರಿಸಿ, ನಿಮ್ಮಲ್ಲಿರ್ತಕ್ಕಂಥ ದಾರಿದ್ರ್ಯಗಳನ್ನು ಬಗೆಹರಿಸಿ, ಸ್ವಚ್ಛಂದತೆಯ ಜೀವನ, ಪರಿಶುಭ್ರತೆಯ ಜೀವನ, ಯಾರಿಗೂ ಒಂದು ಚ್ಯುತಿ ಬರದಿರೋ ಹಾಗೆ, ಯಾರ ಹಂಗಿನಲ್ಲಿ ಇರದ ಹಾಗೆ, ದೇಹಿ ಅನ್ನೋ ಸ್ಥಿತಿಯನ್ನು ತೆಗೆದುಕೊಳ್ಳದೇ ಇರೋ ಹಾಗೆ ನಿಮ್ಮ ಒಂದು ಜೀವನ ಶೈಲಿ ಉದಾತ್ತತೆಯಿಂದ ಮೆರಿಲಿ ಎಂಬುದರ ಒಂದು ಉದ್ದೇಶವಾಗಿ ಈ ಮಾಹಿತಿ ಕೊಟ್ಟಿದ್ದೀನಿ. ಖಂಡಿತ ಮಾಡಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ವೈಯಕ್ತಿಕ ವಿಷಯಗಳಿದ್ರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು, ಅಥವಾ ನೀವು ನೇರವಾಗಿ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ಗೂ ಸಹ ಭೇಟಿ ನೀಡ್ಬೋದಾಗಿದೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.